ಬಿಜೆಪಿ ಸರ್ಕಾರದ ಮೂಲಕ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದೆ. ಅದರ ನಂತರ ಕಳೆದ ಎರಡು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವುದೇ ಅನುದಾನ ಇಲ್ಲಿ ತನಕ ಬಿಡುಗಡೆನೆ ಮಾಡಿರ್ಲಿಲ್ಲ. ಆದ್ರೆ ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ಆ, ಸಾರಿಗೆ ಸಚಿವರ ಜೊತೆ ಚರ್ಚೆ ಮಾಡಿ ಎರಡು ಕೋಟಿ ರೂಪಾಯಿ ಹಣ ಮಂಜೂರಿ ಮಾಡಿಸ್ಕೊಂಡು ಬಂದಿದ್ದೇನೆ. ಮಂಜೂರಿ ಮಾಡಿಸಿ ಈಗ ಅದು ಟೆಂಡರ್ ಸಹ ಆಗಿದೆ ಗುತ್ತಿಗೆದಾರರಿಗೆ. ಮಳೆ ಜಾಸ್ತಿ ಇರೋದ್ರಿಂದ ಆ, ಗುತ್ತಿಗೆದಾರರು ಕೆಲಸ ಪ್ರಾರಂಭ ಮಾಡಲಿಲ್ಲ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅವ್ರಿಗೆ ಹೇಳಿದ್ದೇನೆ, ಮಟೀರಿಯಲ್ಸ್ ಎಲ್ಲ ಸ್ಟಾಕ್ ಮಾಡಬೇಕು. ಅದರ ನಂತರ ಯಾವಾಗ ಮಳೆ ಕಡಿಮೆ ಆಗ್ತದೆ ಅದಕ್ಕೆ ಕಾಂಕ್ರೀಟೀಕರಣ ಮಾಡಬೇಕು ಅನ್ನುವಂಥದ್ದನ್ನು ಅವರಿಗೆ ಆದೇಶ ಮಾಡಿದ್ದಾರೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಕೆಲಸ ಪ್ರಾರಂಭ ಮಾಡಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಕೊಡೋದ್ರ ಬಗ್ಗೆ ಪ್ರಯತ್ನ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ಸಿದ್ದಾಪುರ ರಸ್ತೆ ಎಲ್ಲ ನಾವೆಲ್ಲ ನಿರ್ಮಾಣ ಮಾಡಿದ್ವಿ, ಹಿಂದೆ ನಿರ್ಮಾಣ ಮಾಡಿಕೊಟ್ಟಿದ್ದು ಉತ್ತಮ ಗುಣಮಟ್ಟದ ರಸ್ತೆ ಆಗಿತ್ತು. ಅಲ್ಲಿ ಮೇಲೆ ಮರ ಇರೋದ್ರಿಂದ ಆ ಮರದ ನೀ ಟೊಂಗೆಯಿಂದ ನೀರ್ ಬೀಳೋದ್ರಲ್ಲಿ ನಿಮ್ಮ ಎಲ್ಲಿ ವಾಲ್ಗಳ್ಳಿಯಲ್ಲಿ ಮರ ಮೇಲಿದೆ, ಕೆಳಗಡೆ ನೀರ್ ಬೀಳ್ತದೆ. ಇನ್ನು ವಾಲ್ಗಳ್ಳಿಯಲ್ಲಿ ಎರಡು ಕಡೆ ನೀರು ತಗೊಳ್ಳಿಕ್ಕೆ ತಯಾರಿಲ್ಲ. ನಾನೇ ಸ್ವತಃ ಹೋಗಿ ನಿಂತೆ ಮಾಡಿಸೋ ಕೂಡ ವೈಯಕ್ತಿಕವಾದಂತ ದ್ವೇಷ ನಮ್ಮೇಲೆ ಮಾಡ್ತಾರೆ. ಅಧಿಕಾರಿಗಳು ಮಾಡ್ಬೇಕಾದಂಥದ್ದು ಎಲ್ಲಿ ತಗ್ಗು ಪ್ರದೇಶ ಇರ್ತದೆ ಅಲ್ಲಿ ನೀರ್ ಹೋದ್ರೆ ರಸ್ತೆ ಹಾಳಾಗುದಿಲ್ಲ. ಹೀಗಾಗಿ ಅಲ್ಲಿ ಸ್ವಲ್ಪ ರಸ್ತೆ ಎರಡ್ ಮೂರ್ ಕಡೆ ಕೆಟ್ಟಿದೆ. ಅದು ನಿನ್ನೆ ಲೋಕೋಪಯೋಗಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರ ಹತ್ರ ಮಾತನಾಡಿ ಆ ಅಂತ ಪ್ರದೇಶಗಳಿಗೆ ಐದೈದು ಲಕ್ಷ ರೂಪಾಯಿನ ಕಾಂಕ್ರೀಟ್ ರೋಡ್ ಅನ್ನು ಮಾಡ್ಕೊಡ್ಬೇಕು ಅನ್ನುವಂಥದ್ದನ್ನ ಮನವಿ ಮಾಡಿದ್ದೇನೆ, ಮಾಡ್ಕೊಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಮುಂದಿನ ವಾರ ಹೋಗಿ ಅದಕ್ಕೆ ಮಂಜೂರಿ ತಗೊಂಡ್ ಬರ್ತೇನೆ. ಕುಮಟಾ ಮತ್ತು ಹೊನ್ನಾವರದಲ್ಲಿ ನಾವು ಏನು pot holing pot hole filling ಮಾಡಿದ್ರೆ ಅದು ನಿಲ್ಲುವುದಿಲ್ಲ. ಹೀಗಾಗಿ ಕಾಂಕ್ರೀಟ್ ರೋಡ್ ಅಂತ ಪ್ರದೇಶಕ್ಕೆ ಕಾಂಕ್ರೀಟ್ ಅನ್ನೇ ಮಾಡ್ಬೇಕನ್ನುವಂತ ನಿರ್ಣಯ ನಾನು ಮಾಡಿ ಮಂತ್ರಿಗಳ ಜೊತೆ ನಿನ್ನೆ ಚರ್ಚೆ ಮಾಡಿದ್ದೇನೆ, ಮಾಡ್ಕೊಡುವಂತ ಭರವಸೆ ಕೊಟ್ಟಿದ್ದಾರೆ. ಒಳ್ಳೆ ರಸ್ತೆ ನಿರ್ಮಾಣ ಮಾಡ್ತಾರೆ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.